ಖಾದರ್ ಲೇಔಟ್ಗೆ ಮೂಲಭೂತ ಸೌಕರ್ಯಗಳು ನೀಡುವಂತೆ ಪ್ರತಿಭಟನೆ ನಡೆಸಲಾಯಿತು. ಹೌದು ವೀಕ್ಷಕರೇ, ದಾವಣಗೆರೆ ಮಹಾನಗರ ಪಾಲಿಕೆಯ 1ನೇ ವಾರ್ಡ್ ಬೂದಾಳ್ ರಸ್ತೆ ಮಗನಹಳ್ಳಿ ಲೇಔಟ್ ಪಕ್ಕದಲ್ಲಿರುವ ಖಾದರ್ ಲೇಔಟ್ನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಆದಿಲ್ ಖಾನ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರದೇಶದಲ್ಲಿ ರಸ್ತೆ, ಕುಡಿಯುವ ನೀರು ಮತ್ತು ವಿದ್ಯುತ್ ದೀಪಗಳಂತಹ ಸಮಸ್ಯೆಗಳಿದ್ದು, ಕೂಡಲೇ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಹಿಳೆಯರು ಮತ್ತು ಮುಖಂಡರು ಹಾಜರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ನಮಸ್ತೆ ಸ್ನೇಹಿತರೆ, ನಾವು ಈ ಸಂದರ್ಭದಲ್ಲಿ ಇರುವಂಥ ಜಾಗ ದಾವಣಗೆರೆ ಮಹಾನಗರ ಪಾಲಿಕೆ 1ನೇ ವಾರ್ಡಿನ ಭೂತಾಳ್ ರಸ್ತೆಯಲ್ಲಿರುವ ಖಾದರಿಯ ಲೇಔಟಲ್ಲಿ. ಏನು ವಿಶೇಷ ಇಲ್ಲಿ ಅಂದರೆ, ನೀವು ನೋಡ್ತಾ ಇದ್ದೀರಿ, ಇಲ್ಲಿ ನಿವಾಸಿಗಳಿದ್ದಾರೆ. ಇವರ ಒಂದು ಬೇಡಿಕೆ ಏನು, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ಈ ಒಂದು ಖಾದರ್ ಲೇಔಟಲ್ಲಿ ತಿರುಗಾಡಲಿಕ್ಕೆ ರಸ್ತೆ ಇಲ್ಲ, ಒಂದು ವಿಚಾರ. ಎರಡನೇ ವಿಚಾರ, ಇಲ್ಲಿ ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ಮೂರನೇ ವಿಚಾರ, ಬೀದಿ ನಾಯಿಗಳ ಹಾವಳಿ. ಈ ಮೂರು ವಿಚಾರವಾಗಿ ಸತತವಾಗಿ ಇವರು ಈ ಒಂದು ಲೇಔಟಲ್ಲಿ ಈ ಒಂದು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಆದರೆ ಯಾರು ಕೂಡ ಅಧಿಕಾರಿ ಇರ್ಬೋದು, ಈಗ ಸದ್ಯಕ್ಕಂತೂ ಮಹಾನಗರ ಪಾಲಿಕೆ ಡಿಸಾಲ್ವ್ ಆಗಿದೆ, ಮಹಾನಗರ ಪಾಲಿಕೆ ನಾವು ಸದಸ್ಯರಿಗೆ ಹೇಳಕ್ ಬರಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿವರೆಗೂ ಇಲ್ಲಿ ಭೇಟಿ ಕೊಟ್ಟಿಲ್ಲ. ಮತ್ತೆ ಇವರೆಲ್ಲರೂ ಮ್ಯಾಕ್ಸಿಮಮ್ ಇಲ್ಲಿ ಮನೆ ಇರೋಂಥವ್ರು ಮತ್ತೆ ಸೈಟ್ ಇರೋಂಥವ್ರು ಬಿ ಖಾತಾ ಮಾಡಿಸ್ಕೊಂಡಾರೆ. ಬಿ ಖಾತಾ ಬಂದ ತಕ್ಷಣ ಇವರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರ್ತಾರೆ. ಆದರೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ ಇಲ್ಲಿ ನಿವಾಸಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಇವರು ಕೂಡ ಬಹಳಷ್ಟು ಶ್ರಮಪಟ್ಟು ಹೋರಾಟನೂ ಕೂಡ ಮಾಡಿದ್ದಾರೆ, ಮನವಿನೂ ಕೂಡ ಕೊಟ್ಟಿದ್ದಾರೆ. ಆದರೆ ಇವರ ಒಂದು ಮನವಿಗೆ, ಹೋರಾಟಕ್ಕೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ನೀವು ನೋಡ್ತಾ ಇದೀರಿ, ನೋಡಿದ್ರೆ ನಾವು ಒಂದು ಒಳ್ಳೆಯ ಹೈಟೆಕ್ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ನಾವು ಇದೀವಿ ಅಂತ. ಆದ್ರೆ ಕೆಳಗ್ ನೋಡಿದಾಗ ನೀವು ಮಳೆ ಬಂದಾಗ ಅಂತೂ ಈ ಒಂದು ರಸ್ತೆಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವ್ ಎಲ್ಲಿದ್ದೀವಿ? ಸ್ಮಾರ್ಟ್ ಸಿಟಿ ಕೇವಲ ಹೇಳಲಿಕ್ಕೆ ಸ್ಮಾರ್ಟ್ ಸಿಟಿ ಅಂದ್ರೆ ಆಗಲ್ಲ. ಜನರಿಗೆ ಅನುಕೂಲ ಆಗ್ಬೇಕು. ಬೀದಿ ದೀಪ ಇಲ್ಲ. ಇದೇನಾ ನಿಮ್ಮ ಸ್ಮಾರ್ಟ್ ಸಿಟಿ? ಆದಷ್ಟು ಬೇಗ ಈ ರಸ್ತೆ ಮತ್ತೆ ಇಲ್ಲಿರುವಂತಹ ಕುಡಿಯ ನೀರಿನ ಸಮಸ್ಯೆ, ಬೀದಿ ನಾಯಿಗಳ ಸಮಸ್ಯೆ ಮತ್ತೆ ಬೀದಿ ದೀಪಗಳು ಆಗಿಲ್ಲ ಅಂದ್ರೆ ಈ ನಿವಾಸಿಗಳ ನೇತೃತ್ವದಲ್ಲಿ ಆಮ್ ಆದ್ಮಿ ಪಕ್ಷ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.